ಹ್ಞೂ ಹಾಂ, ಓಡೆ ಓಡೆ ಆಪುಂಡ ದೆರ್ಪಾರ ಚಿನ್ನಿಮಾಗ ಅಣ್ಣ ದೆರ್ಪಾರ ಆಪುಂಡ. ಹಾಂ, ಓ ಹುಚ್ಚು ಏನವು? ಹಾಂ, ಪಲ್ಲಿ ಪಲ್ಲಿ ಜುಟ್ಟಿಯರ್ ಕಟ್ಟದನ, ಒಂದು ಜುಟ್ಟಿಯರ್ ಕಟ್ಟದನ. ನಿಯಮಿ ಜುಟ್ಟು ನಿಯಮಿ ಕಟ್ಟದನ ಅಪ್ಪ. ಜುಟ್ಟು ಕಟ್ಟದನ ಯಾರಿಗೆ ಕೇನಿ ನಿಯಮಿ. ಹಾಂ, ದೋಮ. ಹ್ಞೂ ಆಂದ್ ಕೆಕ್ಕಿಲು ಪಾಡ್ರ ಹುಚ್ಚು ದೆಪ್ಲೆ ದೆಪ್ಪಲೆ ಕೆಕ್ಕಿಲು ಹಿಡ್ದು. ವಾ, ಆಯಾಪುಂಡಲ್ಲ ಅನ್ನೆ ಪನ್ಪುನ ಆಯಾಪುಂಡು ಬೊಕ್ಕ. Hi friends, welcome back to my YouTube channel. ಎಂಚೆಲ್ಲರ್ ಮಾತೆರ್ಲ ಸೌಖ್ಯಲ್ಲ ನಾನು ಎನ್ನುವೆ. ಏಪುರೇನ ಚಾನಲ್ ನಾನೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಶುರು ಮಾಡ್ತೇನೆ. ಓ, ಮೊಬೈಲ್ ಓಡ ಸೌಂಡ್ ಮೆಲ್ಲದಿಲ್ಲ ಜಿಯನ. ಓ ಲಕ್ವೆ ಲಕ್ವೆ ಓಡೆಲೆ ತೊಂಬ ಒಂದು ತೂಕ ದೂರಲೆ ತಗೊಂಡು ಏನೇ ಅವು ಮೊಬೈಲ್ ಸರಿ ಇಜ್ಜಿ. ಒಂದು ಕೊರ್ಪೆ ಬಲೆ, ಎನ್ನ ಕೊರ್ಪೆ ಬಲೆ. ಇಡಲೆ ಇಡಲೆ ಜಿಯೋ ನಿಂಚು ಬಲೆ. ಹ್ಞೂ, ಇಡ ನಮ್ಮೂಲ ಎನ್ನ ಮೊಬೈಲ್, ನಮ್ಮೂಲ ಮಮ್ಮಿನ ಮೊಬೈಲ್ ಮೂಲ ಉಂಟು. ಇದಲ್ಲ ಕುಲ್ಲಾಡು ಇದಲೆ. ಆ ಫಿಶ್ ಯಾ ಫಿಶ್. ಆ ನೇ ಮೊಬೈಲ್ ಚೂರು ತೂದು ಕೊರಡು. ನೋ ಬೊಚ್ಚೆ. Thank you, very good. Chini ಮಲ್ಲೊಲಿನಿ ಅಂಚಾದ ಅಂಚಿ ಪೋನಗಲ ಮಮ್ಮಿ, ಇಂಚಿ ಪೋನಗಲ ಮಮ್ಮಿ ಲೆತ್ತೊಂದು ಜಿ ಅಲ್ಲೇ ಬೇತೆ ಮಮ್ಮಿಂದ ಲೈಕ್ ಅಲ್ಲ ಮಮ್ಮಿಂದ ಲೆಪ್ಪೊಂದಿತ್ತ ಕುಲೊಂದು. ಇಡೀ ಇಲ್ಲಾಡ್ ಮಾತ್ರ ಬೆಳಕು ಬಿಜಾರ ಆಗ್ತದೆ ಇನಿ ಸಂಡೆ ತೂಕ ಏನ ಏನ ಪೂರ ಆಪುಂಡು ಬಯ್ಯ ಮುಟ್ಟ ಪಂದ್ ಬೊಕ್ಕ ತಿಕ್ಕುವೆ. ಒಂಜಿ ಕಡೆಟು ಉಪ್ಪ ಒಂದುಂಡು, ಒಂಜಿ ಕಡೆಟು ತೆತ್ತಿದ ಕಶ್ಪು ರೆಡಿ ಮಲ್ತ್ ದೀತೆ. ಸಂಡೇ ಸ್ಪೆಷಲ್ ನಿಂದುವೆ. ಎಂಕಲ್ನ ಸಂಡೇ ಸ್ಪೆಷಲ್ ದಾಲಿಜ್ಜಿ, ತೆತ್ತಿದ ಕಶ್ಪುಲ ನುಪ್ಪುಲ. ದಾದ ಪಂಡ ಇನಿ ಮಸ್ತ್ ಲೇಟ್ ಆಂಡ್ ಅಡಿಗೆಯನ್ನ. ಬೇತೆ ವಾರೊಡೆನ್ನ ಬೇಗ ಆಪುಂಡು ಅಡಿಗೆ, ಐತಾರದ ನಿಂಕ್ಲೆನ ಲೇಟ್ ಆಪುಂಡು. ದಾದ ಪಂಡ ಜಿಯನ್ನ ಪೊಪ್ಪಲ ಇಲ್ಲಡಿಪ್ಪೇರು, ಜಿಯನ್ಲ ಇಲ್ಲಡಿಪ್ಪೆ, ಪೂರ ಇಲ್ಲಡಿಪ್ಪೆ ಅತ್ತೆ. ಅಂಚ ಒಂತೆ ಟೈಮ್ ಪಾಸ್ ಆದ್ ಪೋಪುಂಡು. ಇಜ್ಜಿಂಡ ನಡಿಗೆ ಬೇಕಾಪುಂಡು. ಇನಿ ಬಡಲ ಒಂದುಂಡು, 1.5 ಗಂಟೆ ಒಂದುಂಡು. ಅಂಚಾದ್ ಬೊಕ್ಕ ದಾದ ಪಂಡ ಯಾನ್ ಮಧ್ಯಾಹ್ನ ನೀನು ಅಡಿಗೆ ಮಲ್ತ್ ಬುಡಿಯೆ. ಬಯ್ಯಾಡ್ ಶೋನು ಶೋನಿ ಪೋರತೆ ಕಣನಿಲ್ಲಡೆ. ಅಂಚ ನಡೆ ಪೋಕ ಬಂದುಲ್ಲೆ. ಅಲ್ಲಿ ಪೋನಾಗ ಪೋಡತೆ ಕೈತಾಲೆ ಕೈತಾಲೆ ಇಪ್ಪುನೆರ್ದ ಹತ್ರ ಅಡೆ ಪೋಪ. ಐದು ಬೊಕ್ಕ ಏನಾಪುಂಡು, ಅಲ್ಪ ಕುಲ್ದು ಪಾತೇರೆ ಪಾತೇರ್ದು ಬನ್ನಾಗ ಬತ್ತಿದ ಅಡಿಗೆ ಅಲ್ಪರ್ಲ ದಸಿನಲ ಆಪುಂಡು, ಸಾಕಲ ಆಪುಂಡು. ಐಕ್ ಮಧ್ಯಾಹ್ನನೇ ಅಡಿಗೆ ಮಲ್ತದ ಏನು. ಅಂಚ ನಾನು ಅಲ್ಪ ಪೋಯಿ ಬೊಕ್ಕ ತಿಕ್ಕ ತೂಕ ಏನಾಪುಂಡು ಏನ ಕತೆ ಬಂದು. ಎಂಕೋಲು ಅತಿಗೆ ನಡೆ ಪೋದು ಇತ್ತೆ ಇಲ್ಲಡೆ ಪೋಂದುಲ್ಲ. ದಾದ ಪಂಡ ಶೋನುನು ಕಡಪುಡ್ದು ಕೊಟ್ಟು ಬರ್ತೇನೆ. ಈ ಜೋಕುಲು ಎರಡು ಜನ ಉಂಟು ಬಲ್ ತೂ.
ಮೆಲ್ಲವಲೆ.
ಅಂಚ ಅದಕ್ಕೆ ನಾವು ಪಾಯಸ ಇತ್ತು, ಪಾಯಸ ತಿಂದು ಬರ್ತೇನೆ. ಅತ್ತೆ ಪ್ರಿಯಾಂಕ ಪಾಯಸ ಮಲ್ತಿತ್ತೇನೆ. ಅಂಚ ಶೋನ್ ಪೋಂದುಲ್ಲ ಅಲ್ಲಿಗೆ. ಅಂಚ ಎಂಕುಲ್ಲ ಪೋದು ಪಾಯಸ ತಿಂದು ಮತ್ತೆ ನೆಟ ಇತ್ತದುಲೆ ಎತ್ತು ಸೌಂಡ್ ಇಜ್ಜಿ, ಶಾಂತ ಉಂಡು. ನೆಟ ಇಜ್ಜಿಂಡ ನೆಟ ಸೌಂಡ್ ಅವಂದೇ ಇಪ್ಪುಂಡು. ಜೋಕುಲು ಅಂಚಿಂಚಿ ಬಲ್ಪಟ್ಟಿಗೆ ಪೂರ. ಅಂಚ ನೆನಪೋದು ನೀರು ಜಿಂಜಾರು ಉಂಡು. ಆಂಡಟ ಪೊರ್ತು ಏತ? ನಾಲರೆ ಆಂಡ್, ನಾಲರೆ ಆಂಡ್. ಅಂಚ ಎಂಕುಲು ಉಲಾಯಿ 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 ರಸ್ತೆ ಬರ್ತೇನೆ. ನೆಟೆ ಮುಟ್ಟ ಬುಣತೆ ಅಂದ್ ರೋಡ್ ಪೋಪುನೆ ಇರುತ್ತೆ. ಹಾಂ, ಅಂದ ಟೆನ್ಷನ್. ಮೂಲು ಜಿಯಾನ್ಲ ಜಿಯಾನ್ನ ಪೊಪ್ಪಲ ರಡ್ಡ್ ಜನ ಸೇರ್ದು ಎಂಕೋಸ್ಕರ ಚಾ ಮಲ್ತೊಂದುಲ್ಲೆರ್. ಬೆಚ್ಚ ಬೆಚ್ಚ ಸ್ಪೆಷಲ್ ಚಾಗೆ. ಅಂಚ ಅಂಚಾಲ ಎಡ್ಡೆ ಮಲ್ಪೇರ್ ಚಾ. ಎನ್ನಾರ್ದು ಎಡ್ಡೆ ಆಪುಂಡು ಚಾ. ಐಕೋಸ್ಕರ ಅರಳೆನ ಪನ್ನಿನಿ ಒಂಚೂರು ಚಾ ಮಲ್ಪುಲೆಂದು. ಆ ಜನ ತುಲ ಒಲು ಏನ ಮಲ್ತೊಂದು ಇಪ್ಪುನೊಂದು. ಜಿಯಾನ ಏನ ಅಲ್ಪುನು? ಮೊಕ್ಲೇನ್ ರಡ್ಡ್ ಜನ ಕಿಚನ್ ಬುಂಡ ಮಾತ್ರ ಬೊಕ್ಕ ಎಂಕ್ ಹೆಚ್ಚನ ಕೆಲಸ ತಿಕ್ಕೊಂಡು. ದಾಯೆ ಪಂಡ ಜಿಯಾನ್ ಇಪ್ಪೈತೆ ಅರ್ನೊಟ್ಟು ಪೂರ ಒಯ್ತು ಪಾಡುವೆ. ಅಂಚ ಚಾತ ಬಾಯಿಗೆ ತಿಂಡಿದಾದೆ ಸ್ಪೆಷಲ್ ತಿಂಡಿ ಬಿಸ್ಕೆಟ್. ಶೇ ಬಿಸ್ಕೆಟ್ಗೇನಿ <laughs> ಬಾಜಂದೆ ಕರ ಕುಲ್ದುಲೆಕ ಕುಲ್ದುಂತುಲೆ. ಅಂಚ ಉಲಾಯ್ಡ್ ರಡ್ಡ್ ಜನತ ಚಾ ಒಂದುಂಡು. ದಾದ ಪಂಡ ಯಾನ್ ದುಂಬುಲ ಪಂದಿತ್ತೆ, ಐತಾರ ನಿಮ್ ಇಲ್ಲಡಿತ್ತಂಡ ಅಜ್ಜಿ ಪೊಪ್ಪ ರಜೆ ಇತ್ತಂಡ, ಏನಲ್ಲಿ ಇಲ್ಲದ ಕೆಲಸ ಇತ್ತಂಡ ಎಂಕುಲು ರಡ್ಡ್ ಜನ ಒಟ್ಟಿಗೆ ಸೇರೊಂದು ಮಲ್ಪ ಅಂದ್. ಅವಲ ಹೆಚ್ಚ ಚಾ ಮಲ್ಪುವೆರ್ ಜಿ ಅನ್ನ ಪೊಪ್ಪ. ದಾಯೆ ಪಂಡ ಎಂಕ್ ಆತ್ ಎಡ್ಡೆ ಆಪುಜಿ ಮೆನ್ನ ಚಾ. ಆರ್ ಮಲ್ತಿನ ಚಾ ಮಾತೆರೆಗ್ಲ ಇಷ್ಟ ಎಂಕ್ಲ್ನ ಫ್ಯಾಮಿಲಿಡ್. ಪಂಡ ಲಾಯ್ಕ್ ಮಲ್ಪುವೆರ್. ಎಂಕ್ಲೆಗ್ ಮಲ್ತ್ ಏಪ ಕೊರಿಂಚ ಮಲ್ತ್ ಕೊರಿಯಂಡ ಎಡ್ಡೆ ಆಪುಂಡು. ಐಕೋಸ್ಕರ ಇನಿ ಯಾನ್ ಅರೆಗೆ ಪನ್ನಿ ಚಾ ಮಲ್ಪುಲೆ ಪಂದೆ. ಯಾನ್ಲ ಇತ್ತೆ ಅತ್ತಿಗೆ ನಲ್ತ್ ಬತ್ತನತೆ. ಎಂಕ್ಲ ಮನಸ್ಸಾಯಿಜಿ, ನನ್ನ ನೀರು ಪೂರ ಜಿಂಜಾರುಂಡು. ಅಂಚ ಆತ್ನೇಟ ಚಾತ್ತ ಒಂಜಿ ಕೆಲಸ ಮಲ್ತಿಗೆ ಮಲ್ತ್ ಕೊರಿಯರ್ಂಡ ಬೊಕ್ಕ ಎನ್ನ ಕೆಲಸ ಆಪುಂಡು. ಜಿಯಾನ ಟ್ಯೂಷನ್ ಬುಡ್ರಲುಂಡು. ಐಕೋಸ್ಕರ ದಾದ ಪಂಡ ಜಿಯಾನ ಇತ್ತ ರೆಡಿ ಮಲ್ಪೊಡು. ದಾದ ಪಂಡ ಐತಾರ ಆಂಡಲ ಒಂಜಿ ಗಂಟೆ ಟ್ಯೂಷನ್ ದೆತೊನ್ನಿ. ಮುರಾಣಿ ಪೂರ ರಜೆ ಮಲ್ತಿತ್ತೆ, ಪೋದಿತ್ತಿ ಜೈಕೋಸ್ಕರ. ಅಂಚ ಆಯ್ತು, ಒಂಜಿ ಗಂಟೆ ಪೂರ್ತಿ ಬರ್ತಾನೆ ಟ್ಯೂಷನ್ ಪೋದು. ಸುರುಕು ಚಾಯ್ ಎಂಚ ಆತನ ತೂಕ ನಮ್ಮ ಚಾ ಆತಿಜಿ, ನಾನು ಆವೊಡು ಒಂಜಿ ಅರ್ಧ ಗಂಟೆ ಆಪುಂಡು ನಿಧಾನೋಡು. ಅಂಚ ಸ್ಪೆಷಲ್ ಚಾ ರೆಡಿ ಆಂಡ್. ಬಿಸ್ಕಿಟ್ ಉಂಡು, ಬೊಕ್ಕೊಂಜಿ ಅವೊಂಜಿ ತಿಂಡಿ ಉಂದು ಎಂಕ್ ಇಷ್ಟ, ಐಕ್ಕೋಸ್ಕರ ಯಾನ್ ದೆತೊನ್ನಿ ಉಂದೇನು. ಜಿಯಾನ್ಗ್ ಪಾರ್ಲೆಜಿ ಬಿಸ್ಕಿಟ್ ಆಗೈತೆ, ಟ್ಯೂಷನ್ ಬಾರುಂಡತ್ತೆ, ಐಕ್ಕೋಸ್ಕರ ಪಾರ್ಲೆಜಿ ಬಿಸ್ಕಿಟ್ ಕೊರ್ಪುನು. ಕೋಡೆದ ವೀಡಿಯೋ ನೇನು ಕಂಟಿನ್ಯೂ ಮಲ್ತೊಂದುಲ್ಲೆ. ಕೋಡೆ ಬೊಕ್ಕ ವೀಡಿಯೋ ಮಲ್ಪರ್ಲ ಆಯ್ಜಿ. ದಾದ ಪಂಡ ಚಾಪರಿ ಬೊಕ್ಕ ನೀರು ಚೇಂಜ್ ಆನ ಒಂಜೊಂಜಿ ಕೆಲಸ ಆದಾಕ ಆಪುಂಡತೆ, ಟೈಮ್ ಲೇ ಆಯ್ತು. ಅಂಚ ಇನಿ ನೆಕ್ಸ್ಟ್ ಡೇತ ವೀಡಿಯೋ. ಇನಿ ಲಕ್ಕದ ದಾದ ಮಲ್ತ ಪಂಡ ಪೂರ ಕುಂಟುಲೇನು ಕಬಟದ ತಿರ್ತ್ ಪಾಡ್ದು ಮಡ್ತ್ ದೀವೊಂದುಲ್ಲೆ. ದಾದ ಪಂಡ ಮದ್ಮೆಡ್ ದುಂಬು ಪೂರ ಒರ ಮಡ್ತ್ ದೀದಿತ್ತೆ. ಬೊಕ್ಕ ಮದ್ಮೆ ಪೂರ ಬತ್ತನತೆ, ಕುಂಟು ಒಂಜಿ ಒಯ್ಪರ ಪೋಂಡ ಇರತ್ತೈನ್ ದೆತ್ತ್ ಪಾಡೋಡ ಆವೊಂದಿತ್ತುಂಡು. ಅಂಚ ಪೂರ ದೆತ್ತ್ ಪಾಡ್ದನಾಲ್ ಒಟ್ಟಾರೆ ಪೂರ ತಲ್ಲ ದೀದಿತ್ತೆ. ನನ ಜಿಯಾನ್ಗ್ಲ ಸ್ಕೂಲ್ ಶುರು ಆರಾಂಡ್. ದಾದ ಪಂಡ ಇತ್ತೆ ಕ್ರಿಸ್ಮಸ್ ರಜೆ ಉಂಡತೆ ಆಯಗ್. ಅಂಚ ಯಾನ್ ಏನ ಮಲ್ತೆ ಪಂಡ ಪೂರ ಕುಂಟುಲೆನ್ ಪೂರ ದೆತ್ತುದು ಒಂಜೊಂಜಿ ಬೋಡ್ತುನ ಬೊಡ್ಚನ್ನ ಪೂರ ಬೇತೆ ಬೇತೆ ದೀದ್, ಐರ್ದ್ ಬೊಕ್ಕ ಆಂಜೋಕುಲ್ನ ರಾಮಾಯಣ ಇಪ್ಪುಂಡತೆ, ಐಟ್ ಪ್ಯಾಂಟ್ ಬೇತೆ, ಚಡ್ಡಿ ಬೇತೆ, ಅಂಗಿ ಬೇತೆ ಪೂರ ದೀಯರೆ ಇತ್ತುಂಡು. ಅಂಚ ಐನ್ ಪೂರ ಬೇತೆ ಬೇತೆ ಮಲ್ತ್ ದೀಯೆ. ಖಾಲಿ ನಾಲೇ ದಿನೊಕ್ಕು ಬೊಕ್ಕ ಕೂಡ ಅಂಚೆನೆ ರಾಸಿ ಬೂರುಂಡು ಎಂಕ್ ತಲ್ಲ ದೀದ್ ಬುಡ್ಪೇನ್. ಅವು ಆಯಿ ಬೊಕ್ಕ ಜಿಯಾನ್ನ ಮಡ್ತ್ ದೀಪುನು ಇನ್ನೆ. ಐರ್ದ್ ಬೊಕ್ಕ ಕೂಡ ಎನ್ನಲ ರಾಶಿ ತೂನಗ ಯಾನ್ ಇನ್ನಿ ಇನಿಯೇ ಒರಾನೆ ಕಬಾಟ್ ಪೂರ ಕ್ಲೀನ್ ಮಲ್ಪುಗಂದ್ ಎನ್ನಲ ಪೂರ ದೆತ್ತ್ ಪಾಡೊಡು ನನ. ಇತ್ತೆ ಜಿಯಾನ್ ಕುಲೊಂದು ಪಾತೆರೊಂದು ರಡ್ಡ್ ಜನ ಕೆಲಸ ಮಲ್ತೊಂದುಲ್ಲ, ಅಪ್ಪೆಲ ಮಗೆಲ ಸೇರ್ದ್. ಅಂಚ ಬೊಕ್ಕ ಪೊಸ ಪೊಸತ್ ಪೂರ ಯಾನ್ ಬೇತೆನೆ ಮಡ್ತ್ ದೀವೊಂದುಲ್ಲ ಆಯನ ಕೋಟ್ ಪೂರ. ದಾಯೆ ಪಂಡ ಐನ್ ನನ ಸೂಟ್ ಕೇಸ್ ದೀಪೆ ಅಂದ್. ಕಬಾಟಿಡ್ ಪೂರ ರಾಶಿ ಪಾಂಡ ಒಂಜಿ ಒಯ್ಪುನಗ ಅವುಲ ಪೂರ ಬೂರುಂಡತೆ, ನನ ದಾಲ ಅಗತ್ಯ ಇಜ್ಜಿ. ನನ ದಾಲ ಬೋಡಿತ್ತ್ಂಡ ನನ ಊರು ಪೂರ ಪೋನ ಬೋಡಾಪುಂಡು, ಐಕೋಸ್ಕರ. ಎಂಕ್ ಕುಂಟು ಒಯ್ತ್ ಪಾಡ್ರ ಖುಷಿ ಆಪುಂಡು. ಕುಂಟು ಮಿತ್ತ್ ದೀನಗನೆ ಸಾಕಾಪುಂಡು, ಏಪೊರ ಮಡ್ತ್ ದೀಜಿ ಅಂಚ ಪೂರ ಆಪುಂಡು. ಎನ್ನ ಕಬಾಟ್ ಪೂರ ಕ್ಲೀನ್ ಮಲ್ತ್ ದೀಯೆ. ಈ ಜನ ಮುಲ್ತು ಎಂಕ್ ಉರು ಆಪುನೇಕ್ ಕುಲ್ಲೊಂದು ಅಲ್ಪ ಪುಸ್ತಕ ಆತ ಕುಲ್ದನ ಬರೆದಿನಿ ಆತುಜಿ. ಈತ್ ಕುಂಟು ಬೊರ್ಚಿಂದ್ ನನ ಐನ್ ಒಂಜಿ ಆಂಡಲ ಜಿಂಜ ದೀಪೆ ಅಂದ್. ಅಂಚ ಇತ್ತೆ ಫುಲ್ ಆಂಡತೆ ಕಬಟ್, ಐಕ್ಕೋಸ್ಕರ. ಮದ್ಮೇರ್ದ ಕನದನ ಪೂಜೆ ಪೂರ ತೂಲೆ ಮುಲು ಪೂರ ಬುಡ್ಪಾದೀತೆ. ಓ ಪೂರ ಬುಡ್ಪಾದೀತೆ. ಉಂದೆನ್ ನನ ಸೆಟ್ ಮಲ್ಪೊಡು. ಇನಿ ಆಯ್ಜಿ, ಇನಿ ಸಾಕಾಂಡ್ ಕುಂಟು ಮಡ್ತದೆ. ಕಬಟ್ ಪೂರ ಕ್ಲೀನ್ ಆಂಡ್. ಕಬಟ್ ಕ್ಲೀನ್ ಮಲ್ತದ ಸಾಕಾಂಡ್. ಜಿಯಾನ್ಗ್ ಅವರ ಕಬಟದಲ್ಲ ನೂರ್ವೆ ಅವರೆನ್ನ ಜಕ್ಕೆಳ್ಳು ಕುಲ್ಲುನು. ಅಂಚ ಬಡಲ ಒಂದುಂಡು ತಾಕತ್ಲ ದಾಲೇಜಿ ರಡ್ಡ್ ಗಂಟೆ ಬರ್ತದೆ ಜೋರ್ ಬಡಲ ಆಪುನತೆ. ಅಂಚ ಯಾನ್ ಒಂದು ಬ್ಯಾಗ್ ನಡಿತ್ತುಂಡು, ಬ್ಯಾಗ್ ಇತ್ತುಂಡು ಪಂದ್ ಎನ್ನೊಂದಿತ್ತೆ. ಮಸ್ತ್ ದಿನೊರ್ದಕ್ಕೊಂದು ನಾಡೊಂದಿತ್ತೆ. ಆಂಡ ಎಂಕ್ ಇನಿ ತಿಕ್ಕುಂಡು ಬ್ಯಾಗ್. ಅದೇ ಪಂಡ ಒಂದೆತ ಬೆಲ್ಟ್ ಒಂಜಿ ಚೇಂಜ್ ಮಲ್ಪುಗ ಅಂದ್. ಅವೇ ಆತೆ ನಮ್ಮ ಓಲ್ಲದ ಕ್ಲೀನ್ ಮಲ್ಪಟ್ಟಿಗೆ ಓಲ್ಲ ದೀದ್ ಬಿಡ್ಪ ಆಂಡ ತಿಕ್ಕುಜಿ ನಮಕ್ ಬೋಡಾನಾಗ. ಮುರಾಣಿ ಮದ್ಮೆದಪ್ಪ ಕಲಂಚಿನ ನಾಡಿ ಎಂಕ್ ತಿಕ್ಕಿಜಿ. ಅಲ್ಲಿ ಇತ್ತೆ ತಿಕ್ಕುಂಡು ಒಂದು. ಐತೆ ರೇಟ್ ಎಂಕ್ ಎನ್ನ ಎಲ್ಲಿ ಎಪ್ಪುನಾಗ, ಎಲ್ಲಿ ಎಪ್ಪುನ ಪಂಡ ಮದ್ಮೆ ದುಂಬು ಎನ್ನಡ ಇತ್ತಿನ ಬ್ಯಾಗ್ಲ ಎಂಕ್ ತಿಕ್ಕುಂಡು.
ಮಸ್ತ್ ಟೈಮ್ ಬಿಡ್ತೋಕೆ ಯಾನ್ ಎನ್ನೊಂದಿತ್ತೆ, ಎನ್ನಡೊಂಜಿ ಬ್ಯಾಗ್ ಉಂಡು, ಯಾನ್ ಊರುಡು ಬಿಡ್ತೇನ ಮೂಲ್ಕನದೇನ, ಊರು ಬಿಡ್ತೇನ ಮೂಲ್ಕನದೇನ ಅಂದ್. ಉಂದ ತಿಕ್ಕೊಂದೇ ಇತ್ತಿಜಿ ಎಂಕ್. ದಾದ ಪಂಡ ಯಾನ್ ಊರುಡ್ದು ಬನ್ನ ತೊಟ್ಟೆಡ್ ಪೂರ ಪಾಡ್ದಿತ್ತೆ, ಅಂಚನೆ ಪಾಡ್ದು ಕಬಡ್ದುಲೆ ಪಾಡ್ದು ದೀದಿತ್ತೆನ. ಅವು ಅಂಚ ತಿಕ್ಕೊಂದಿತ್ತಿಜಿ. ಒಂದು ಎಂಕೆ ಮಸ್ತ್ ಇಷ್ಟ. ದಾದ ಪಂಡ ಒಂದು ಎಲ್ಲಿ ಉಂಡತೆ, ಕ್ಯೂಟ್ ಉಂಡು ಪಿಲೆ. ಉಂದು ಎನ್ನ ದೊಡ್ಡಪ್ಪ ಕೊರ್ತುನ ಬ್ಯಾಗ್ ಎಂಕ್. ಬಪ್ಪ ದುಂಬುಲ ನಿಕ್ಲೆ ಪಂದಿತ್ತೆ, ಎಂಕೆ ಎಲ್ಲ ಗಿಫ್ಟ್ ಕೊರ್ಂಡ ಅಂಡ ಇನಿ ಯಾನ್ ಹಾಲ ನೆಟ್ಟಲೆ ಪತ್ತೊನ್ವೆ ಅತ್ತನ ಒಲ್ಪ ಒಂದು ದೀದ್ ಬುಡ್ಪೆ. ದೀದ್ ಬುಡ್ನಂಡ ಅತ್ತ ಎಂಕೆ ತಿಕ್ಕುಜವು. ಯಾನ್ ಓಲ್ ದೀತೆ ಏನ ಅಂದ್ ಏಪ ಅಂಡಲ ಒಂಜಿ ದಿನಲ ಇಂಚೆನೆ ತಿಕ್ಕುನು ಒಂದು ತಿಕ್ಕಿಲೇಕನೆ. ಅಂಚ ದಾಲಾತಿ ಜಡ್ಡು ಉಂಡು, ತೂನ ಖುಷಿ ಆಂಡ್ ಎಂಕ್. ಯೂಸ್ ಮಲ್ಪೊಲಿ ಇಂದ್ ಜಿಪ್ಪುಲ ಅಂಚೆನೆ ಎಡ್ಡೆ ಉಂಡು, ದಾಲಾತಿಜಿ. ಮಾತ್ರ ಒಂಚೂರು ಚೂರು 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 ಕಲೆ ಆತಂಡು. ದುಡ್ಡು ಪೂರ ದಾಲೇಜಿ, ಖಾಲಿ ಬ್ಯಾಗಿನೇ ದೀದ್ ಬಿಡ್ತೇನೆ ನಾನು. ಅಂಚ ಯಾನ್ ಏಪ ಊರುಡ್ದು ಕನದೆಲ್ಲ ಗೊತ್ತುಜಿ ಅಮ್ಮನ ಇಲ್ಲಾರ್ದು. ಯಾನ್ ಇಲ್ಲಿ ಅಪ್ಪನಾಗಲ್ಲ, ಇಲ್ಲಿ ಪಂಡ ಮದ್ಮೆ ದುಂಬು, ಮದ್ಮೆರ್ದೊಂಜಿ ಒಂಜಿ ಐನಾಜಿ 7 ವರ್ಷ ದುಂಬುದ ಬ್ಯಾಗ್ ಉಂಟು. ಇತ್ತೆಲ್ಲ ಉಂಡೆ ನಡ ಇತ್ತೆಲ್ಲ ದಾಲ ಆತಿಜಿ, ಅಂಚೆ ಮಸ್ತ್ ಪೊರ್ಲು ಉಂಡು. ಕ್ಯೂಟ್ ಉಂಡು, ಕ್ಯೂಟ್ ತೋಜುಂಡು ಬ್ಯಾಗ್ಲ. ಡ್ರೆಸ್ಸ್ಗ್ ಇಕ್ ನಿಕ್ ಇತ್ತೆ ಒಂದು ಸ್ಟೈಲ್ ಬೈದನ ಒಂಜಿ ಎಲ್ಯ ಬ್ಯಾಗ್ ಪೂರ ಅಂಚೆನೆ. ಯಾನ್ ಶೋಕ್ ಮಲ್ತ್ ದೆಕ್ಕದು ದೆಕ್ಕನ್ ಪಂಡ ನೀರ್ಡ್ ಪಂಡ ಹಾಳಾವು. ಉಂದೆನ್ ಒಚ್ಚುವೆ ಕುಂಟುಡು ಸುರುಕು ಶೋಕ್ ಮಲ್ತದು ಸುರುಕು ಬಂಜಿ ಪಾಡೊಂದು ಅದಕ್ಕೆ ಉಂದೆನ್ ಒರೆಸದು ತುಕ ಎದುರು ದೀಕ ಒಲ್ಪಲ ಪೋನಾಗ ಯೂಸ್ ಮಾಡ್ತಾನೆ ನಿಕ್ಲೆ ಎತ್ತ ಚಪ್ಪಲ್. ಹಾಂ ಹಾಂ ಆ ಫ್ರೆಂಡ್ಸ್, ನಿಕ್ಕೆ ಇಲ್ಲಿಗೆ ವೀಡಿಯೋ ನೀಟಾಗಿ ಎಂಡ್ ಮಲ್ಪೆ. ನೆಕ್ಸ್ಟ್ ವೀಡಿಯೋ ತಿಕ್ ವ್ಯಾತ್ನೇಟ.
वीडियो को लाइक मಲ್ಪಲೆ, चैनल सब्सक्राइब ಮಾತ್ರ ಬಾಯ್.
ಕುಲ್ಲಲೆ. ಮಾತ್ರ ಬಾಯಿ ಸರಿ ಕುಲ್ಲು. ಹಾಂ, ಮಾತ್ರ.
ಮಾತ್ರ ಬಾಯ್.
<laughs> ಲಕ್ ಯಾನ್ ಕಟ್ ಮಲ್ಪ ವೀಡಿಯೋ.